ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Vijaya Raghava, VGB news Vishwaguru Bharatha news ವತಿಯಿಂದ. ನನ್ನೊಂದಿಗೆ ನನ್ನ ಸ್ನೇಹಿತರಾದಂತಹ ಗಿರೀಶ್ ಅವರು ಕೂತಿದ್ದಾರೆ. ನಾವಿಬ್ಬರು ಕೂಡ 2017ರಲ್ಲಿ ಭಾರತೀಯ ವಿದ್ಯಾಭವನ ಕಾಲೇಜಿನಲ್ಲಿ ಪೋಸ್ಟ್ ಗ್ರಾಜುಯೇಷನ್ ಡಿಪ್ಲೊಮಾ ಜರ್ನಲಿಸಂ ಮುಗಿಸಿದವರು. ನಂತರ ಗಿರೀಶ್ ರವರು ಆಕ್ಟಿಂಗ್ ಡಿಪ್ಲೊಮಾವನ್ನ ಕೂಡ ಮುಗಿಸಿ ಸಿನಿ ಜಗತ್ತಿನಲ್ಲಿ ತಮ್ಮ ಜೀವನವನ್ನ ಕಟ್ಕೊಳ್ಬೇಕು ಅನ್ನೋ ಒಂದು ಹಂಬಲದಿಂದ ರಂಗಭೂಮಿಯಲ್ಲಿ ತಮ್ಮನ್ನೇ ತಾವು ಸಕ್ರಿಯವಾಗಿ ತೊಡಗಿಸ್ಕೊಂಡಂತವ್ರು. ಈ ಒಂದು ಪಯಣದಲ್ಲಿ ಹಲವಾರು ಕಿರುಚಿತ್ರವನ್ನ, ಆ ಕಿರುಚಿತ್ರಗಳಲ್ಲಿ ನಟನೆಯನ್ನ ಮಾಡಿದ್ದಾರೆ, ಜೊತೆಗೆ ಸಹ ನಿರ್ದೇಶಕನಾಗಿ ಕೂಡ ಕೆಲಸ ಮಾಡಿದ್ದಾರೆ. ಈಗ ಗಿರೀಶ್ ರವರು ತಮ್ಮದೇ ಆದಂತಹ ಒಂದು ಕಿರುಚಿತ್ರವನ್ನ ನಿರ್ದೇಶಿಸಿ, ಅದರಲ್ಲಿ ನಟಿಸಿ, ಜೊತೆಗೆ ಗೀತರಚನೆಯನ್ನ ಕೂಡ ಮಾಡಿ, ಸಂಭಾಷಣೆಯನ್ನ ಕೂಡ ಬರೆದು ಕೂಡ ನಿಮ್ಮೊಂದಿಗೆ ಆ ಒಂದು ಕಿರುಚಿತ್ರವನ್ನ ಮುಂದೆ ತರ್ತಾ ಇದ್ದಾರೆ. ಆ ಕಿರುಚಿತ್ರಕ್ಕೆ ಒಂದು ಸೊಗಸಾದ ಹೆಸರು Manvantara ಅಂತ ಹೇಳಿ ಹೆಸರನ್ನ ಇಟ್ಟು ನಿಮ್ ಮುಂದೆ ತರುವಂತಹ ಪ್ರಯತ್ನದಲ್ಲಿದ್ದಾರೆ. ನಾನು ಕೂಡ ಸಿನಿಮಾವನ್ನ ವೀಕ್ಷಣೆ ಮಾಡಿದ್ದೀನಿ, ಸಿನಿಮಾ ಚೆನ್ನಾಗಿದೆ, ಎಲ್ಲರೂ ಕೂಡ ನೋಡ್ಬೇಕು. ಗಿರೀಶ್ ಅವರ ಮೂಲಕ ಸಿನಿಮಾದ ವಿಶೇಷತೆ ಏನು ಅನ್ನೋಂಥದ್ದನ್ನ ತಿಳ್ಕೊಳ್ಳೋದಕ್ಕಾಗಿ ಅವರನ್ನ ಜೊತೆ ಕೂತ್ಕೊಂಡು ಅವ್ರನ್ನ ಮಾತಾಡಿಸುವಂತ ಒಂದು ದಿಸೆಯಲ್ಲಿ ಕೂತಿದ್ದೀನಿ. ಗಿರೀಶ್ ಅವರೇ, ಮೊಟ್ಟ ಮೊದಲನೇದಾಗಿ ನಮಸ್ಕಾರ.
ನಮಸ್ತೆ ವಿಜಯ್ ಅವರೇ.
ನಿಮ್ಮ ಪರಿಚಯ ನಮಗಾಗ್ಲಿ ಇನ್ನೂ ಹೆಚ್ಚಿನದಾಗಿ, ಜೊತೆಗೆ ನಮ್ಮ ಜನತೆ ಕೂಡ ಆಗ್ಬೇಕಾಗಿದೆ. ದಯಮಾಡಿ ಮುಂದೆ ಸಾಗಬೇಕು.
ಖಂಡಿತ. ಮೊದಲನೇದಾಗಿ ವಿಜಯ್ ಅವರೇ thanks ಈ ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ. ನೀವೇ ಹೇಳಿದಾಗೆ ನನ್ನ ನಿಮ್ಮ ಪರಿಚಯ ಸುಮಾರು ಒಂದು 6 ವರ್ಷದ್ದು, ಅಂದ್ರೆ 2017 ಜರ್ನಲಿಸಂ ಯಾವಾಗ ಮುಗಿಸ್ತೋ ಅಲ್ಲಿಂದ ನನ್ನ ನಿಮ್ಮ ಒಡನಾಟ ಇದೆ. ನನ್ನ ಬಗ್ಗೆ ಹೇಳ್ಬೇಕಂದ್ರೆ ಅದು ನೀವೇ ಹೇಳಿದಾಗೆ ಅದು ಜರ್ನಲಿಸಂ ಡಿಪ್ಲೊಮಾ ಮುಗಿಸಾದ್ಮೇಲೆ ಒಂದು ಪ್ರತಿಷ್ಠಿತ ಆಕ್ಟಿಂಗ್ ಸ್ಕೂಲಲ್ಲಿ ಒಂದು ಆಕ್ಟಿಂಗ್ ಡಿಪ್ಲೊಮಾ ಮುಗಿಸಿ ಒಂದು 3 ವರ್ಷದಿಂದ ಒಂದು 4-5 ಹವ್ಯಾಸಿ ರಂಗಭೂಮಿ ತಂಡದಲ್ಲಿ ಸಕ್ರಿಯನಾಗಿ, ಅಂದ್ರೆ ಸ್ಟೇಜ್ ಆಕ್ಟಿಂಗ್, ಆಮೇಲೆ ಬ್ಯಾಕ್ ಸ್ಟೇಜಲ್ಲಿ, ಆಮೇಲೆ ಬರವಣಿಗೆಯಲ್ಲಿ ತೊಡಗಿಸ್ಕೊಂಡು ಒಂದಷ್ಟು ಕಿರುಚಿತ್ರಗಳಲ್ಲಿ ನಟಿಸಿದ್ದೀನಿ. ಮೊದಲನೇ ಬಾರಿಗೆ ನಾನೇ ರಚಿಸಿ ನಿರ್ದೇಶಿಸಿ, ಜೊತೆಗೆ ನನ್ನದೇ ನಟನೆಯಲ್ಲಿ, ಅಂದ್ರೆ ನಾನೇ ನಟಿಸಿದ್ದೀನಿ. ಅದನ್ನ ನೀವು ಸಹ ನೋಡಿದಿರಿ. ನೀವು ನೋಡಿದ್ಮೇಲೆ ನಿಮ್ಮ ಅನಿಸಿಕೆ ಏನ್ ಹೇಳ್ಬೇಕು, ನಾನು ಏನ್ ಅನಿಸ್ತು ಅಂತ ನೀವು ಹೇಳ್ಬೇಕು.
ಸರ್, ನಾನ್ ಸಿನಿಮಾ ನೋಡಿದೆ, ನನಗೆ ಕೂಡ ನಿಮ್ ಸಿನಿಮಾ ತೋರಿಸಿದ್ರಿ. ನನಗೆ ಸಿನಿಮಾದಲ್ಲಿ ತುಂಬಾ ಇಷ್ಟ ಆಗಿದ್ದೇನಪ್ಪಾ ಅಂತಂದ್ರೆ ಮ್ಯೂಸಿಕ್. ಇಡೀ ಸಿನಿಮಾದಲ್ಲಿ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ನಿಜವಾಗ್ಲೂ ಕೂಡ ನನಗೆ ತುಂಬಾ ಇಷ್ಟ ಆಯ್ತು. ನಾನು ಇದು ಅತಿಶಯೋಕ್ತಿ ಅಲ್ಲ, ಫ್ಲಾಟ್ರಿಂಗ್ಗೋಸ್ಕರ ಹೇಳ್ತಿರೋಂಥದ್ದಲ್ಲ, ನಿಜವಾಗ್ಲೂ this is my honest opinion. ಜೊತೆಗೆ ನನಗೊಂದಿಷ್ಟು ಡೈಲಾಗ್ಸ್, ಕೆಲವೊಂದು ಡೈಲಾಗ್ಸ್ ತುಂಬಾ ಹಿಟ್ಟಿಂಗ್ ಡೈಲಾಗ್ಸ್ ನನಗೆ ಮನ ಮುಟ್ಟಿದ್ದಂತೂ ನಿಜ. ಇದು this is my honest review.
Thanks. ಜೊತೆಗೆ ನಾನಿಲ್ಲಿ ಬಂದಿರೋ ಉದ್ದೇಶ ಅಥವಾ ನಿಮ್ಮನ್ನ ಮೊದಲೇ ಕೇಳಿದಾಗೆ, ನಾನು ಈ ಕಿರುಚಿತ್ರ ಅಂದ್ರೆ Manvantara ಕಿರುಚಿತ್ರನ ಜನಗಳಿಗೆ ತೋರಿಸ್ಬೇಕು ಅನ್ನೋ ಉದ್ದೇಶದಿಂದ, ಅಂದರೆ ಫೀಡ್ಬ್ಯಾಕ್ ಏನು ಒಪಿನಿಯನ್ ಕೊಡ್ತಾರೆ ಅಂತ ತಿಳ್ಕೋಬೇಕು ಅನ್ನೋ ಉದ್ದೇಶದಿಂದ ಜನವರಿ 20ನೇ ತಾರೀಕು ಸುಚಿತ್ರಾ ಫಿಲಮ್ ಸೊಸೈಟಿಲಿ ಪ್ರೀಮಿಯರ್ ಹಮ್ಮಿಕೊಂಡಿದ್ದೀನಿ.
Yes
ನಿಮ್ಮನ್ನು ಸಹ ಇನ್ವೈಟ್ ಮಾಡಿದ್ದೀನಿ. ಅಂದರೆ ನಿಮ್ಮ ತಂಡದ VGB ನ್ಯೂಸಲ್ಲಿ ಯಾರ್ಯಾರಿದ್ದಾರೆ ಮುಖ್ಯಸ್ಥರು ಎಲ್ಲರನ್ನೂ ಸಹ ಇನ್ವೈಟ್ ಮಾಡ್ತಿದ್ದೀನಿ.
yes
ಈ ಮೂಲಕ, ಈ ವಿಡಿಯೋ ಮೂಲಕ ನಿಮ್ಮೆಲ್ಲರನ್ನೂ ಇನ್ವೈಟ್ ಮಾಡ್ತೀನಿ. ಆದರೆ ನೋಡ್ತಾ ಇರೋ ವೀಕ್ಷಕರನ್ನು ಇನ್ವೈಟ್ ಮಾಡ್ತಾ ಇದ್ದೀನಿ.
yes
ಎಲ್ಲರೂ ದಯಮಾಡಿ ಬನ್ನಿ. ಇದೇ 20ನೇ ತಾರೀಕು ಜನವರಿ 20 ಸುಚಿತ್ರಾ ಫಿಲಮ್ ಸೊಸೈಟಿಯಲ್ಲಿ ಸಂಜೆ 5 ಗಂಟೆಗೆ ಒಂದು ಶೋ, 6:30ಗೆ ಒಂದು ಶೋ ಮತ್ತು 7:30ಗೆ ಒಂದು ಶೋ ಇದೆ. ಬನ್ನಿ, ನನ್ನ ಕಿರುಚಿತ್ರನ ನನ್ನ ಮೊದಲ ಪ್ರಯತ್ನಕ್ಕೆ ಪ್ರೋತ್ಸಾಹಿಸಿ, ನಿಮ್ಮ ಅನಿಸಿಕೆ ಏನು ಅಂತ ತಿಳಿಸಿ. ನಿಮ್ಮ ಅನಿಸಿಕೆ ಏನು ತುಂಬಾ ಮ್ಯಾಟರ್ ಆಗುತ್ತೆ. ಅಂದ್ರೆ ನಾನು ಮುಂದೆ ಮಾಡೋ ಪ್ರಾಜೆಕ್ಟ್ಗಳಿಗೆ, ಮುಂದೆ ಮಾಡೋ ಕೆಲಸಗಳಿಗೆ ಏನು ನೀವು ಫೀಡ್ಬ್ಯಾಕ್ ಕೊಡ್ತೀರ ಅದ್ರ ಮೇಲೆ ನಾನು ವರ್ಕ್ ಮಾಡಿ ಇನ್ನೂ ಬೆಟರ್ ಆ್ಯಂಡ್ ಬೆಟರ್ ಕೊಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಈ ಮೂಲಕ ನಾನು ಎಲ್ಲರೂ ನಿಮ್ಮ ತಂಡದ ಜೊತೆಗೆ ನಿಮ್ಮ ವೀಕ್ಷಕರು, ಅಂದರೆ VGB ನ್ಯೂಸ್ನ ವೀಕ್ಷಕರು ಏನಿದ್ದಾರೆ ಅವ್ರನ್ನೆಲ್ಲರನ್ನೂ ನಾನು ಇನ್ವೈಟ್ ಮಾಡ್ತಾ ಇದ್ದೀನಿ ವಿಜಯ್ ಅವರೇ.
yes. ವೀಕ್ಷಕರೇ, Manvantara ಕಿರುಚಿತ್ರ ನಾನು ವೀಕ್ಷಣೆ ಮಾಡಿದೆ. Manvantara ಕಿರುಚಿತ್ರದಲ್ಲಿ ಏನ್ ಇಷ್ಟ ಆಯ್ತು ಅನ್ನೋದನ್ನ ಕೂಡ ನಾನು ಗಿರೀಶ್ ಸರ್ ನಿಮಗೂ ಕೂಡ ಹೇಳಿದ್ದೀನಿ, ಸ್ನೇಹಿತರೆ ನಿಮಗೂ ಕೂಡ ಆ ವಿಚಾರವನ್ನ ಮನದಟ್ಟು ಮಾಡಿಕೊಟ್ಟಿದ್ದೀನಿ. ಬಟ್ Manvantara ಚಿತ್ರಕ್ಕೆ Manvantara ಅಂತಲೇ ಹೆಸರು ಯಾಕೆ ಇಟ್ರಿ ಅನ್ನುವಂಥ ಪ್ರಶ್ನೆ ನನ್ನಲ್ಲಿ ಉದ್ಭವ ಆಗಿದೆ ಸರ್. ಇದು ನನಗೆ ಮುಖ್ಯವಾಗಿ ಸಿನಿಮಾ ನಾನು ವೀಕ್ಷಣೆ ಮಾಡಿದ್ದೀನಿ, ಆದ್ರೆ Manvantara ಅನ್ನೋ ಹೆಸರನ್ನೇ ನೀವು ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಅನ್ನೋದು ನನಗಿರುವಂಥ ಪ್ರಶ್ನೆ. ಆ ಪ್ರಶ್ನೆಗೆ ನಿಮ್ಮ ಕಡೆಯಿಂದ ಉತ್ತರ ನಿರೀಕ್ಷೆ ಮಾಡ್ತಾ ಇದ್ದೀನಿ.
ಅದು ಮೊದಲನೇದಾಗಿ ವಿಜಯ್ ಸರ್ ಅಂತ ಕರಿಬೇಡಿ, ಗಿರೀಶ್ ಅಂತಾನೆ ಕರಿಬೋದು. And Manvantara, to be very honest, ಅದೊಂದು ನನಗೆ ಥಾಟ್, ಅಂದರೆ ನನಗೆ ಆಲೋಚನೆಗೆ ಬಂದಿದ್ದು ಆ ವಿಚಾರ. Manvantara ಅಂದರೆ ಪರಿವರ್ತನೆಯ ಪರ್ವ ಅಂತ ಅದರ ಅರ್ಥ.
Right
ಬಿಡಿಸಿ ನಾವು ಓದಿದಾಗ ಡೆಫಿನಿಷನ್ is ಪರಿವರ್ತನೆಯ ಪರ್ವ ಅಂತ.
correct.
ನಾವು ಪ್ರತಿಯೊಂದು ಸಂಬಂಧದಲ್ಲೂ ಗೋಡೆ ಹಾಕೊಂಡು ಬದುಕ್ತೀವಿ. ಅಂದರೆ ಬಾಸ್, ಎಂಪ್ಲಾಯಿ, ತಂದೆ ಮಗ, ಯಾವುದೇ ಸಂಬಂಧದಲ್ಲೂ ಗೋಡೆ ಹಾಕೊಂಡು ಬದುಕ್ತೀವಿ. ಆ ಗೋಡೆ ಹೊಡೆದಾಕೊಂಡ್ರೆ ಆ ಸಂಬಂಧಗಳು ಗಟ್ಟಿಯಾಗುತ್ತೆ, ಸುಧಾರಿಸುತ್ತೆ, ಇನ್ನು ತುಂಬಾ ದೂರ ನಡೆಯುತ್ತೆ ಅನ್ನೋದು ನನ್ನ ಉದ್ದೇಶ. ಸೊ ಈ ಕಿರುಚಿತ್ರದಲ್ಲಿ ಎರಡು ಯುವ ಜೋಡಿಗಳು, ಆ ಗೋಡೆಗಳ ಅಂದ್ರೆ ಅವ್ರ ಮಧ್ಯೆನೂ ಒಂದಷ್ಟು ಭಿನ್ನಾಭಿಪ್ರಾಯ, ಅಭಿಪ್ರಾಯ ಎಲ್ಲವೂ ಬರುತ್ತೆ.
Hmm hmm
ಆ ಗೋಡೆಗಳನ್ನ ಒಡೆದಾಕಿ ಅವರಿಬ್ರು ಮನ್ವಂತರಕ್ಕೆ ಸಾಕ್ಷಿ ಆಗ್ತಾರ ಅನ್ನೋದೇ ಕಿರುಚಿತ್ರ.
correct. Hmm hmm hmm
ಹಾಗಾಗಿ ಅದು ಹೊಡೆದಾಕ್ತಾರ ಅಂತ ನೀವು ನೋಡ್ಬೇಕು ಅಂದ್ರೆ ನೀವು ನೋಡಿದ್ದೀರಾ, ಅದನ್ನ ಇನ್ನ ಸಾಕಷ್ಟು ಜನರಿಗೆ ತಿಳಿಸ್ಬೇಕು ಅಂತ ಪ್ರೀಮಿಯರ್ನ ಹಮ್ಮಿಕೊಂಡಿದ್ದೀನಿ.
yes right.
ಅದಕ್ಕೆಲ್ಲರೂ ಬಂದ್ರೆ ಅದಕ್ಕೆ ಅದ್ರ ಉತ್ತರ ಸಿಗುತ್ತೆ, ಯಾಕೆ ಈ ಚಿತ್ರಕ್ಕೆ Manvantara ಅಂತ.
Hmm
ಜೊತೆಗೆ ಅವರಿಬ್ರು ಮನ್ವಂತರಕ್ಕೆ ಸಾಕ್ಷಿ ಆಗ್ತಾರ ಇಲ್ವಾ ಅನ್ನೋ ಕ್ವಶನ್ಗೂ ಆನ್ಸರ್ ಸಿಗುತ್ತೆ.
ಉತ್ತರ. ಇದಕ್ಕೆ ನನ್ನ ಮೊದಲನೇ ಪ್ರಶ್ನೆ ಉತ್ತರ ಕೊಟ್ರಿ. ನನಗಿರುವಂತ ಇನ್ನೊಂದು ಪ್ರಶ್ನೆ ಏನು ಅಂತಂದ್ರೆ, ಸಿನಿಮಾ ಯಾಕೆ ನೋಡ್ಬೇಕು? Manvantara 6 ಸಿನಿಮಾ ಏನು ಕಿರುಚಿತ್ರವನ್ನ ವೀಕ್ಷಕರು ಯಾಕೆ ವೀಕ್ಷಿಸ್ಬೇಕು ಅನ್ನೋದು ನನಗೆ ತುಂಬಾ ಪ್ರಮುಖವಾಗಿರುವಂತ ಪ್ರಶ್ನೆ.
ಅದೇ ಪ್ರತಿಯೊಬ್ಬರು ಮನ್ವಂತರಕ್ಕೆ ಸಾಕ್ಷಿ ಆಗ್ಬೇಕು, ಪ್ರತಿಯೊಬ್ಬರಲ್ಲೂ Manvantara ಆಗಬೇಕು. ಅದೊಂದು ನನ್ನದೇ ರೀತಿಯಲ್ಲಿ ನನ್ನದೇ ಒಂದು ನಾನೇನ್ ಕಲ್ತಿದ್ದೀನಿ ಒಂದು ಕಿರುಚಿತ್ರದ ಮೂಲಕ ಅದನ್ನ ತಿಳಿಸಕ್ ಪ್ರಯತ್ನ ಪಟ್ಟಿದ್ದೀನಿ. ಆ ಎರಡು ಸಂಬಂಧಗಳ ನಡುವೆ ಅದೇನಾಗುತ್ತೆ, ಅವರಿಬ್ರು ಮನ್ವಂತರಕ್ಕೆ ಸಾಕ್ಷಿ ಆಗ್ತಾರ ಅನ್ನೋದು ಅಲ್ದೇನೆ ಕೊನೆಯಲ್ಲಿ ಒಂದು ಮೆಸೇಜ್ ಇಟ್ಟಿದ್ದೀನಿ. Manvantara ಅವರಿಬ್ರು ಸಂಬಂಧಗಳ ನಡುವೆ ಒಂದು ಪ್ರೀತಿ ಅನ್ನೋ ಸಂಬಂಧ ಹೇಗೆ ಅದು ಮನ್ವಂತರಕ್ಕೆ ಸಾಕ್ಷಿ ಆಗ್ಬೇಕು, ಹಾಗಾಗ್ಬೇಕು ಅಂದ್ರೆ ಆ ಕಾರಣ ಏನು, ಅದೇ
Manvantara ಕಿರುಚಿತ್ರದ ಒಂದು ಜಿಸ್ಟ್, ಒಂದು ಸಾರಾಂಶ.
ಖಂಡಿತ ಖಂಡಿತ.
ಗಿರೀಶ್ ಅವರೇ, ನನಗೆ ಮನ್ವಂತರದಲ್ಲಿ ಏನ್ ಇಷ್ಟ ಆಯ್ತು ಅನ್ನೋಂಥದ್ದನ್ನ ನಾನು ಹೇಳಿದ್ದೀನಿ, ಆನೆಸ್ಟ್ ಒಪಿನಿಯನ್ ಕೊಟ್ಟಿದ್ದೀನಿ. ಜೊತೆಗೆ ನನಗಿದ್ದಂತಹ ಪ್ರಮುಖ ಪ್ರಶ್ನೆಗಳು ಈ ಕಿರುಚಿತ್ರದ ಕುರಿತಾಗಿ, ಆ ಪ್ರಶ್ನೆ ಕೂಡ ನಿಮ್ಮ ಮುಂದೆ ಇಟ್ಟಿದ್ದೀನಿ, ಅದಕ್ಕೆ ಉತ್ತರ ಕೂಡ ನೀವು ನನಗೆ ಹೇಳಿದ್ದೀರಿ. ಈಗ ವೀಕ್ಷಕರಿಗಿರುವಂತಹ ಕೆಲಸ ಏನಪ್ಪಾ ಅಂತಂದ್ರೆ, Manvantara ಶಿಕ್ಷಣ ಅನ್ನೋ ಕಿರುಚಿತ್ರವನ್ನ ವೀಕ್ಷಣೆ ಮಾಡಿ ಆನೆಸ್ಟ್ ರಿವ್ಯೂ ಅನ್ನ ಕೊಡುವಂತಹ ಒಂದು ಕೆಲಸವನ್ನ ಗಿರೀಶ್ ಅವರು ಈ ಕಿರುಚಿತ್ರ ಮಾಡಿ ನಿಮ್ಮ ಮುಂದೆ ಇಡ್ತಾ ಇದ್ದಾರೆ. ಸ್ನೇಹಿತರೆ, ನಾವು Vishwaguru Bharatha news VGB news ವತಿಯಿಂದ ತಮ್ಮೆಲ್ಲರಲ್ಲೂ ಕೂಡ ಮನವಿ ಮಾಡ್ಕೊಳ್ತಿರೋದೇನು ಅಂತಂದ್ರೆ, ಇದೇ 20ನೇ ತಾರೀಕು ಉದಯೋನ್ಮುಖ ನಟರು, ಸಂಭಾಷಣಾಕಾರರು, ಗೀತರಚನಾಕಾರರು ಆಗಿರುವಂತಹ ಗಿರೀಶ್ ಅವರು ನಿರ್ದೇಶನ ಮಾಡಿರುವಂತಹ, ನಟನೆ ಮಾಡಿರುವಂತಹ Manvantara ಶಿಕ್ಷಣ ಕಿರುಚಿತ್ರದ ವೀಕ್ಷಣೆಗೆ ತಾವೆಲ್ಲರೂ ಕೂಡ ಬನಶಂಕರಿಯಲ್ಲಿ ಇರುವಂತಹ ಸುಚಿತ್ರಾ ಫಿಲಂ ಸೊಸೈಟಿಗೆ ಬಂದು ವೀಕ್ಷಿಸಬೇಕು. ಇದು ಇದೇ ತಿಂಗಳು ಅಂತಂದ್ರೆ ಜನವರಿ 2024 20ನೇ ತಾರೀಕು 4:30ರಿಂದ ಸಂಜೆ 7:30 ತನಕ 3 ವಿಭಿನ್ನ ಸ್ಲಾಟ್ಗಳಲ್ಲಿ ಈ ಸಿನಿಮಾ ಅಂತಂದ್ರೆ ಕಿರುಚಿತ್ರ ಪ್ರದರ್ಶನ ಆಗ್ತಾ ಇದೆ. ತಾವೆಲ್ಲರೂ ಕೂಡ ಬಂದು ವೀಕ್ಷಿಸಬೇಕು. ಉದಯೋನ್ಮುಖ ನಟರನ್ನ, ನಿರ್ದೇಶಕರನ್ನ, ಗೀತಕ ರಚನಾಕಾರರನ್ನ, ಸಂಭಾಷಣಾಕಾರರಾಗಿರುವಂತಹ ಗಿರೀಶ್ ಅವರಿಗೆ ಹರಿಸ್ಬೇಕು. ಉದಯೋನ್ಮುಖ ಪ್ರತಿಭೆಗಳಿಗೆ ನಾವು ಅವಕಾಶ ಕೊಡುವಂತದ್ದಾಗ್ಬೇಕು ಅನ್ನುವಂಥದ್ದನ್ನ VGB news ವತಿಯಿಂದ ನಾನು ಕೂಡ ಕೇಳ್ಕೊಳ್ತಾ ಇದ್ದೀನಿ. ಗಿರೀಶ್ ಅವರೇ, ನಮ್ ಕಡೆಯಿಂದ ನಿಮ್ಗೆ ಸಂಪೂರ್ಣ ಸಾಥ್ ಇರುತ್ತೆ. ನಾನು ನೋಡಿದ್ದೀನಿ, ನನಗೂ ಕೂಡ ಇಷ್ಟ ಆಗಿದೆ ಅನ್ನುವಂತಹ ಒಂದು ಆನೆಸ್ಟ್ ರಿವ್ಯೂನ ಕೂಡ, ಏನ್ ಇಷ್ಟ ಆಗಿದೆ ಏನ್ ಇಷ್ಟ ಆಗಿಲ್ಲ ಅನ್ನುವಂಥದ್ದನ್ನ ಜನ ಕೂಡ ನಿಮ್ಗೆ ಕೊಡೋರಿದ್ದಾರೆ. ಸೊ ನಿಮ್ಮ ಕೊನೆ ಮಾತುಗಳ ಮೂಲಕ ಜನಕ್ಕೆ ಮತ್ತೊಮ್ಮೆ ನೀವು ಆಹ್ವಾನಿಸಬೇಕು ಅನ್ನುವಂಥದ್ದನ್ನ ಕೇಳ್ಕೊಳ್ತೀನಿ.
ಖಂಡಿತ ವಿಜಯ್ ಅವರು, ನೀವು ಒಂದು ಇಂಪಾರ್ಟೆಂಟ್ ಬಿಟ್ರ, ಅದು ಬರಬೇಕು ಅಂದ್ರೆ ಟಿಕೆಟ್ಸ್ ಎಲ್ಲಿ ಸಿಗುತ್ತೆ ಅಂತ ನೀವು ಹೇಳದೆ ಬಿಟ್ರಿ.
ಓ ಸಾರಿ, ದಯಮಾಡಿ ಆ ವಿಚಾರನ ದಯಮಾಡಿ ತಿಳಿಸ್ಕೊಡಿ.
ಬುಕ್ ಮೈ ಶೋ ಅಲ್ಲಿ Tickets available ಇದೆ. ಸೊ 5 ಗಂಟೆಗೆ ಒಂದು ಸ್ಲಾಟ್ ಇದೆ, ಅಂದ್ರೆ 5 ಗಂಟೆಗೆ ಒಂದು ಶೋ, 6:30ಗೆ ಒಂದು ಶೋ, 7:30ಗೆ ಒಂದು ಶೋ. ಸೊ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನಾನು ಕಾಂಟ್ಯಾಕ್ಟ್ ಅಂದ್ರೆ ನಾನೊಂದು ನವೀನ್ ಪೋಸ್ಟಲ್ಲಿ ಲಿಂಕ್ ಕಳಿಸ್ತೀನಿ, ನನ್ನ ಇನ್ಸ್ಟಾಗ್ರಾಮ್ ಲಿಂಕ್ ಕಳಿಸ್ತೀನಿ, ಅಥವಾ ಫೇಸ್ಬುಕ್ ಪೇಜಲ್ಲಿ ಲಿಂಕ್ ಕಳಿಸ್ತೀನಿ. ಸೊ ಆ ಮೂಲಕ ನನಗೆ DM ಮಾಡ್ಬೋದು, ನಾನು ಆ ಮೆಸೇಜ್ಗೆ ರಿಪ್ಲೈ ಮಾಡ್ತೀನಿ.
ನಮ್ಮ ಚಾನಲಿನ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ನಾವು ಕಂಪ್ಲೀಟ್ ಮಾಹಿತಿ ಕೊಟ್ಟಿರ್ತೀವಿ.
ಖಂಡಿತ, ಹೌದು.
ಆ ಮೂಲಕ ಕೂಡ
Manvantara ಕಿರುಚಿತ್ರದ ಟಿಕೆಟ್ಸ್ ಅನ್ನ ವೀಕ್ಷಕರಾದಂತಹ ತಾವು ಬುಕ್ ಮಾಡಿ ಈ ಕಿರುಚಿತ್ರಕ್ಕೆ ಬಂದು ತಮ್ಮ ಆನೆಸ್ಟ್ ರಿವ್ಯೂ ಕೊಡಬೇಕು ಅಂತ ಹೇಳಿ VGB news Vishwaguru Bharatha news ಕಡೆಯಿಂದ ಮತ್ತೊಮ್ಮೆ ವೀಕ್ಷಕರೆಲ್ಲರಲ್ಲೂ ಕೂಡ ನಾನು ಸವಿನಯ ಪ್ರಾರ್ಥನೆ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಗಿರೀಶ್ ಅವರೇ, ನಿಮ್ಗೆಲ್ಲ ಒಳ್ಳೇದಾಗ್ಲಿ. ನಿಮ್ಮ ಈ ಸಿನಿ ಜರ್ನಿಗೆ ನೀವೇನು ಅಡಿಪಾಯ ಹಾಕ್ಲಿಕ್ಕೆ ಮುಂದಾಗ್ತಾ ಇದ್ದೀರಿ, ಅವೆಲ್ಲವಕ್ಕೂ ಕೂಡ ಯಶಸ್ಸು ಲಭಿಸ್ಲಿ. ಪರಮಾತ್ಮನ ಭಗವಂತನ ಆಶೀರ್ವಾದ ತಮಗೆ ಸದಾಕಾಲ ಇರಲಿ. ನಿಷ್ಠೆಯಿಂದ ವೀಕ್ಷಕರನ್ನ ಏನು ಎಂಟರ್ಟೈನ್ ಮಾಡುವಂತ ಕೆಲಸ ನಿಮ್ ಕಡೆಯಿಂದ ಆಗ್ತಾ ಸಾಗ್ಲಿ ಅಂತ ಬಯಸ್ತಾ, ನಮ್ ಜೊತೆ ಕೂತು ನಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೀರಾ. ಒಂದು ಒಳ್ಳೆ ಕಿರುಚಿತ್ರವನ್ನ ನಿರ್ದೇಶನ ಮಾಡಿ ನಟನೆ ಮಾಡಿರುವಂತದ್ದು ಕೂಡ ಮಾಡಿ ನಮ್ಮ ಮುಂದೆ ಇಟ್ಟಿದ್ದೀರಾ. ಎಲ್ಲವೂ ಕೂಡ ಒಳ್ಳೇದಾಗ್ಲಿ ಅಂತ ಮತ್ತೊಮ್ಮೆ ಹರಸ್ತಾ ನಮ್ಮ ಈ ಸಂದರ್ಶನ ಮುಗಿಸೋಣ ಅಂತ ಹೇಳ್ತಾ ಇದ್ದೀವಿ. ಎಸ್,
ಖಂಡಿತ ಖಂಡಿತ ವಿಜಯ್ ಅವರಿಗೆ ತುಂಬಾ thanks. VGB ವೀಕ್ಷಕರಿಗೆಲ್ಲರಿಗೂ ಒಂದು ನಾನು ಹೃತ್ಪೂರ್ವಕವಾಗಿ ನಾನು ನಿಮ್ಮನ್ನ ಆಹ್ವಾನಿಸ್ತಾ ಇದ್ದೀನಿ ಏನು ಪ್ರೀಮಿಯರ್ಗೆ. ಜೊತೆಗೆ ತುಂಬಾ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ವಿಶ್ವಗುರು ಭಾರತ ಅನ್ನೋದೇ ಒಂದು ದೊಡ್ಡ ಒಳ್ಳೆ ತತ್ವ, ವಿವೇಕಾನಂದರ ತತ್ವ. ನಾನು ಕೂಡ ವಿವೇಕಾನಂದ ತುಂಬಾ ಓದ್ಕೊಂಡಿದ್ದೆ ಸ್ಕೂಲಲ್ಲಿಂದ ಹಿಡಿದು ಕಾಲೇಜಲ್ಲಿ ಇರ್ಬೇಕಾದ್ರೆ ಹಿಡಿದು. ಆ ಹೆಸರು ಕೇಳಿದ ತಕ್ಷಣ ಅದ್ರಲ್ಲಿ ಏನೋ ಒಂದು ವೈಬ್ರೇಷನ್ ಇದೆ, ವಿಶ್ವಗುರು ಭಾರತ ಅನ್ನೋ ಹೆಸರಲ್ಲೇ ಒಂದು ವೈಬ್ರೇಷನ್ ಇದೆ. ನಿಮ್ಗೂ ಒಳ್ಳೇದಾಗ್ಲಿ, ಭಗವಂತ ನಿಮ್ಗೂ ಯಶಸ್ಸು ಕೊಡ್ಲಿ. ಒಟ್ಟೊಟ್ಟಿಗೆ ಸಾಗೋಣ, ಇಬ್ರು ಬೆಳೆಯೋಣ, ಒಟ್ಟೊಟ್ಟಿಗೆ ಬೆಳೆಯೋಣ, ಎಲ್ರಿಗೂ.
ಖಂಡಿತವಾಗಿ ಎಲ್ಲ ಉದಯೋನ್ಮುಖ ಪ್ರತಿಭೆಗಳಿಗೆ VGB news Vishwaguru Bharatha news ಕಡೆಯಿಂದ ಸದಾ ಸಾಥಿರುತ್ತೆ.
ಹಾ ಹಾ ಅದು ವಿಶ್ವಗುರು ಭಾರತ ಚಾನೆಲ್ನ ದೊಡ್ಡತನ ಅಂತ ನಾನು ಹೇಳ್ತೀನಿ.
ಸೊ ಎಲ್ಲರೂ ಕೂಡ ಒಟ್ಟಿ
ಅಂದ್ರೆ ಯಾರೇ ಯಂಗ್ ಎಂಟರ್ಪ್ರಿನರ್ಸ್ ಆಗ್ಲಿ, ಯಂಗ್ ಫಿಲಮ್ ಮೇಕರ್ಸ್ ಆಗ್ಲಿ, ಅಂದ್ರೆ ಯಾವುದೇ ಕ್ಷೇತ್ರದಲ್ಲಿ ಒಂದು ಹಂಬಲ ಇಟ್ಕೊಂಡು ಯಾರಿಗೂ ಏನು ಗೊತ್ತಾಗಲ್ಲ ಅಂದಾಗ ನೀವೊಂದು ಸೂಕ್ತವಾದ ವೇದಿಕೆ ಕಲ್ಪಿಸಿದ್ದೀರ. ಅಂದ್ರೆ ನೀವು ನನ್ನನ್ನೇ ಎಷ್ಟೋ ಸಲ ಕೇಳಿದ್ದೀರ, ಒಂದು ಸೂಕ್ತವಾದ ವೇದಿಕೆ ಇದೆ ಬಳಸ್ಕೊಳ್ಳಿ ಅಂತ ಕೇಳಿದ್ದೀರ. ಅದು ಈಗಿನ ಕಾಲದಲ್ಲಿ ತುಂಬಾ ಅವಶ್ಯಕತೆ ಇದೆ. ಅಂದ್ರೆ ಯಾರನ್ನೋ ಕರೆದು ದಾರಿ ತಪ್ಪಿಸುವಂತ ಟೈಮಲ್ಲಿ ನೀವು ಅಂಥವ್ರನ್ನೆಲ್ಲ ಸೇರಿಸಿ ಒಂದು ಸರಿಯಾದ ದಾರಿ ಕೊಡ್ಬೇಕು ಅನ್ನೋದು ಒಂದು ಪ್ರಾಮಾಣಿಕ ಪ್ರಯತ್ನ ನೀವು ಮಾಡ್ತಾ ಇದ್ದೀರಾ. ನಿಮಗೂ ಒಳ್ಳೇದಾಗ್ಲಿ. ಸೊ ಯಾ, ಒಟ್ಟಿಗೆ ಬೆಳೆಯೋಣ.
ಸರ್ ಎಲ್ಲ ಒಟ್ಟಿಗೆ ಎಸ್
ಸೇಮ್ ಅಗೇನ್ ಅದನ್ನೇ ಹೇಳಲಿಕ್ಕಾಗಿ ಮುಂದಾಗ್ತಾ ಇದ್ದೆ.
ಎಲ್ಲರೂ ಒಟ್ಟಿಗೆ ಪ್ರತಿಯೊಬ್ಬರಿಂದ
ಪರಸ್ಪರ ಕಲಿಯೋಣ, ಪರಸ್ಪರ
ಬೆಳೆಯೋಣ ಅಂತ ಹೇಳ್ತಾ
ಈ ಒಂದು ಸಂದರ್ಶನ ಮುಗಿಸೋಣ. ಎಸ್ ವೀಕ್ಷಕರೇ, ನಮಸ್ಕಾರ.